ಮಾಡಿರೋರು ಅವರೊಂದು ಮುಖ್ಯಸ್ಥರು ಬಂದ್ರೆ, ಇಲ್ಲಾಂದ್ರೆ ನಾವು ಏರಿಯಾಗೆ ವಿಸಿಟ್ we are W ಮತ್ತೆ ಎಂ ಆರ್ ಡಬ್ಲ್ಯೂ ಕಡೆಯಿಂದ ಮಾಹಿತಿ ಕಲೆಕ್ಟ್ ಮಾಡ್ತೀವಿ. ಆ ತರ ಏನಾದ್ರೂ ಇದ್ರೆ ನಾವು ರಿಜಿಸ್ಟ್ರೇಷನ್ ಪ್ರೋಸೆಸ್ಗೆ ಕಳಿಸ್ತೀವಿ ಸರ್.
ಈಗ ಏ ನೀನೇನ್ ನೀನೇನ್ ಮಾಡ್ಬೇಕು ಅಂತ ಡಿಸೈಡ್
ಇಬ್ರಿಗೂ ಗೌರವ ಇದೆ.
ವಾಪಸ್ಸು ಈಗ
ಮಾಡ್ಕೊಂಡಿದ್ರು ಏನ್ ಮಾಡಕ್ ಆಗಲ್ಲ.
ಇಬ್ರಿಗೂ ಗೌರವ ಇದೆ.
ತಿಳ್ಕೊ,
ದಯವಿಟ್ಟು ನಿಮ್ಮ ನಿಮ್ಮ
ಈಗ ವಾಪಸ್ ತಗ ಮಾತು.
ನೀನೇನು ಮಾಡ್ಕೊಳಕ್
ಗೌರವಗಳು ನೀವು ಹೇಳಕ್ ಹೋಗ್ಬೇಡಿ.
ಈಗ ಕೇಳಿಸ್ಕೊ,
ಆಗಲ್ಲ, ನಾನೆಲ್ಲ
ಇಬ್ರಿಗೂ ಗೌರವ ಇದೆ.
ನೀನ್ ಯಾರು ಮಾತಾಡಕಂತ ಹೇಳಿದ್ರೆ, ನೀನ್ ಯಾರು ಮಾತಾಡ ಕೇಳಕ್ಕ,
ನೋಡ್ಕೊಂಡ್ ಬಂದ್ಬಿಟ್ಟಿದ್ದೀನಿ. ನೀನೇನ್ ನೋಡೋ ನನ್ನ
ಬಿಡಿ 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 ಅಧ್ಯಕ್ಷರ,
ನೀನ್ ಯಾರು ಮಾತಾಡಕಂತ ಹೇಳಿದ್ರೆ ಓಟ್
ನಾನು ಕುತ್ಕೊಂಡ್ ಕುತ್ಕೊಂಡ್ಬೇಡ, ನೀನು ನನ್
ಹಂಗೆಲ್ಲ ನೀವು ಮಾತಾಡಬಾರ್ದು.
ಹಾಕಿದ್ದಾರೆ, ಓಟ್ ಹಾಕಿ ಕಳ್ಸಿದ್ದಾರೆ ಜನ ನಮ್ಮನ್ನ, ಓಟ್ ಹಾಕಿ ಜನ ಕಳ್ಸಿದ್ದಾರೆ.
ಕುತ್ಕೊಂಡ್ಬೇಡ. ನನ್ನನ್ನ ನಾನ್ ಕೇಳ್ತೀನಿ, ನೀನ್ ಕುತ್ಕೊಳಕ್ಕೆ. ನಾನ್ ಅಧ್ಯಕ್ಷನ ಕರೆದಿರೋದು.
ಹಾ, ನೀನ್ ಬಂದಿದ್ಯಾ? ನಾವ್ ಹೇಳ, ನಾವು ಅಧಿಕಾರಿಗಳು ಹೇಳ್ತಾ ಇದ್ರೆ ನೀನ್ ಕೇಳ್ತಾ ಏನಪ್ಪ?
ನೀನ್ ಏನಿದೆ ನಿನ್ ಸಮಸ್ಯೆ, ನಿಂದು ನಿಂದೇನು ಆಕ್ಷನ್ ಪ್ಲಾನ್ ಅಷ್ಟೇ ಕೇಳ್ಬೇಕು ನೀನು. ಏನು ನಾನೇನ್ ಕೇಳ್ಸ್ಕೊಂಡ್ ಕುತ್ಕೊಳ್ಳೋದು?
ಆದ್ರೆ ಪರಿಹಾರ ಕೊಡು. ಹಾ.
ಏ, ಒಂದ್ ನಿಮಿಷ, ನೀ
ಏನ್
ಅವ್ರ ಡೈರೆಕ್ಷನ್ ಕೊಡೋ ನಾನು.
ಇಬ್ರು, ನೀ ಇಬ್ರು, ನೀ ಇಬ್ರು ಆಕ್ಷನ್ ಪ್ಲಾನ್ ಹಾಕಿದ್ರೆ ನನ್ಗೆ
ಅಧ್ಯಕ್ಷರ ಆಯ್ತಿರಪ್ಪ ಒಂದ್ ಐದು ನಿಮಿಷ. ಅಧ್ಯಕ್ಷರ ಇರಪ್ಪ, ಅವರೇ ಅವರೇ ಮಾತಾಡ್ಲಿ ಬಿಡಪ್ಪ ಒಂದ್ ಐದು ನಿಮಿಷ.
ಏ ಅವ್ರು ಮಾತಾಡೋದು ಯಾಕಂದ್ರೆ ಅವ್ರಿಗೇನಿದೆ ಸಬ್ಜೆಕ್ಟ್ ಅದು ಮಾತಾಡ್ಬೇಕು.
ಇರೇ ಏನ್ರಿ ಇವಾಗ? ಅವ್ರಿಗೂ ಅವ್ರ ಅವಕಾಶ ಕೊಟ್ಬಿಡ್ರಿ ಮಾತಾಡೋಣ.
ನಾನು ಅಧ್ಯಕ್ಷನು ಇದ್ನಲ್ಲ, ಅಧ್ಯಕ್ಷನು ನಾನು, ಅಧ್ಯಕ್ಷನು ಮಾಡ್ತೀನಿ.
ಅಧ್ಯಕ್ಷ ಮತ್ ಮಾಡ್ತಾ ನಮ್ಮನ್ನ ಕಳ್ದೆ, ನಮ್ಮನ್ನ ಕಳ್ದೆ ನೀನು, ನಮ್ಮನ್ನ ಕಳ್ದೆ
ನಿಂದೇನಿದೆ ಸಬ್ಜೆಕ್ಟ್ ಕೇಳು, ನಿಂದೇನಿದೆ ಅದು ಕೇಳು.
ಈಗ ಇರೋಣ ಒಂದ್ ನಿಮಿಷ, ಅದು ಸಬ್ಜೆಕ್ಟ್ ಮುಂದುವರ್ಸೋಣ ಸುಮ್ಮನೆ ಒಂದ್ ನಿಮಿಷ.
ನೀನು. ಅಷ್ಟೇ
ಯಾಕೆ ಮಾತಾಡಿದ್ದೆ ಮಾತಾಡೋದು?
ಇರೋಣ ಒಂದ್ ನಿಮಿಷ, ಇಬ್ರು ಮಾತಾಡ್.
ಸರ್ಕಾರದ
ಸರ್, ಇಲಾಖೆ ಮಾಹಿತಿ ಏನಿದೆ, ಹೆಡ್ ಆಫೀಸ್ ಮಾಹಿತಿ ಏನಿದೆ, ನಾನು ಇವತ್ತು ಬುಕ್ಸ್ ಲಾಸ್ಟ್ ಟೈಮ್ ನಾನು ಮೀಟಿಂಗ್ ಅಟೆಂಡ್ ಮಾಡಿದಾಗ ಅಧ್ಯಕ್ಷರು ಹೇಳಿದ್ರು, ನಿಮ್ಮ ಇಲಾಖೆದ ಏನು ಮಾಹಿತಿ ಇದೆ ಸ್ವಲ್ಪ ಹೇಳಮ್ಮ ಅಂತ.
ಅದು ಎಲ್ರಿಗೂ ಸದಸ್ಯರು ಮಾಹಿತಿ ಕೊಟ್ಬಿಡಿ. ನಾವು ಇಲ್ಲ ಹದಿನೈದು ವರ್ಷದಿಂದ ನಡೀತಾ ಇದೆ. ಇದು ರುದ್ರಾಶ್ರಮ ಇಪ್ಪತ್ತು ವರ್ಷದಿಂದ ನಡೀತಾ ಇದೆ. ಕಿತ್ತನೂರಲ್ಲಿ ಒಂದಿದೆ, ರಿಪ್ಕೋ ಶಾಂತಿನಿಕೇತನ್ ಲೇಔಟ್ ಅಂತ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಗೆ ಒಳಪಟ್ಟಿರುವಂತಹ ಪ್ರದೇಶ.
ಹದಿನೇಳು ಹದಿನೇಳು ಹದಿನೆಂಟನೇ ಸಾಲಿನ
ಸರ್, ಅದಿರ್ಲಿ. ಈಗ ಅಧ್ಯಕ್ಷರು ನಿಮಗೆ ಮಾನನಷ್ಟ ಮೊಕದ್ದಮೆ ಹಾಕ್ತೀನಿ ಅಂತ ಬೆದರಿಕೆ ಹಾಕಿದ್ದಾರೆ, ಅದ್ರ ಬಗ್ಗೆ ಏನ್ ಹೇಳ್ತೀರಿ?
ಅದ್ರ ಬಗ್ಗೆ ಹಾಕ್ಲಿ, ಅವ್ರ ಹತ್ರ ನಮ್ಮ ಹತ್ರ ಪ್ರೂಫ್ ಇದೆ, ನಾವು ಕೊಡ್ತೀರಿ.
ಏನ್ ಪ್ರೂಫ್ ಇದೆ ತೋರಿಸ್ಬೇಕಿತ್ತಲ್ಲ ನೀವು ಸಭೆಯಲ್ಲಿ?
ಸಭೆಗೆಲ್ಲ ತೋರ್ಸಕ್ಕಾಗಲ್ಲ ಅವ್ರು.
ಈಗ ಅದು ಅವ್ರ ವೈಯಕ್ತಿಕ ವಿಚಾರ ಮಾತಾಡಿದ್ದಾರೆ, ಅದು ಅವ್ರಿಬ್ರು ಮಾತಾಡ್ಕೋತಾರೆ. ನೀವು ಅದನ್ನೇ ಯಾಕೆ ಇದ್ ಮಾಡ್ತಾ ಇದ್ದೀರಾ? ನೀವು
ಅದೇ ಬೇಕಾಗಿರೋದು ಇಲ್ಲಿ ಸಿಕ್ಕಿ
ಈಗ
ಮಾತಾಡ್ತಿದಾರೆ ಬಿಡ್ರಿ ಅವ್ರನ್ನ.
ಚರ್ಚೆ, ಅದೇ ಇದೆ ಇರೋದು ಈಗ.
ಮಾತಾಡ್.
ನಮಗೆ ಮಾಹಿತಿ ಬಂದಿದೆ, ಅಧಿಕಾರಿಗಳ ಹತ್ರ ಸಮಾವೇಶ ಮಾಡಬೇಕು, ಬಲ್ದಿಗರ ಸಮಾವೇಶ ಮಾಡಬೇಕು ಅಂದ್ಬಿಟ್ಟು ಒಬ್ಬೊಬ್ಬ ಅಧಿಕಾರಿ ಹತ್ರ ಎರಡು ಲಕ್ಷ ರೂಪಾಯಿ ಕಲೆಕ್ಷನ್ ಮಾಡ್ಕೊಂಡಿದ್ದಾರೆ. ಅದು ನಮ್ಮ ಹತ್ರ ಮಾಹಿತಿ ಬಂದಿದೆ. ಮಾಹಿತಿ ಬಂದಿದ್ದಕ್ಕೆ ನಾವು ಧೈರ್ಯವಾಗಿ ನಾವು ಕೇಳಿರೋದು. ನಾವು ಹತ್ರ ಪ್ರೂಫ್ ಸಮೇತ ಅಧಿಕಾರಿಗಳ ಸಮೇತ ನಾವು ಹೇಳ್ತೀರಿ. ಅದಾದ್ರಿಂದ ಕೆಲವು ಅಧಿಕಾರಿಗಳು ತಗೋ ಅವ್ರು ಮಾಡ್ತಾ ಇದ್ದಾರೆ. ನಾವು ಅದಕ್ಕೆ ನಾವು ಗಟ್ಟಿ ಕೇಳಿದ್ದೀವಿ.
ಅಲ್ಲಿಗೆ ಎಷ್ಟು ಎರಡು ಲಕ್ಷ ಒಬ್ಬ ಅಧಿಕಾರಿಯಿಂದ ಅಂದ್ರೆ ಎಷ್ಟು ವಸೂಲಿ ಮಾಡಿದ್ರು
ಎಂಟು ಒಂಬತ್ತು ಅಧಿಕಾರಿ ತಗೊಂಡಿದ್ದಾರೆ ನಮ್ಮ ಟೋಟಲ್ ಬೆಂಗಳೂರು ನಗರ ಜಿಲ್ಲೆಯಲ್ಲಿ
ನಿಮ್ಮ ತಾಲೂಕಲ್ಲಿ? ಪೂರ್ವ ತಾಲೂಕು ಹಾ, ಒಂಬತ್ತು ಅಧಿಕಾರಿಗಳು ಅಂದ್ರೆ ಯಾವ level? P D O level ಅಥವಾ ಏನು ಶಿಕ್ಷಣ ಇಲಾಖೆ?
ಶಿಕ್ಷಣಾಧಿಕಾರಿಗಳು. ಹ್ಮ್
ಈಗ ಅದ್ರ ಬಗ್ಗೆ ಕೇಳಿದ್ದಕ್ಕೆ ಏನಾಯ್ತು ಈಗ ಸಭೆಯಲ್ಲಿ? ಈಗ ಅದ್ರ ಬಗ್ಗೆ ನೀವು ಚರ್ಚೆ
ಅಂದ್ರೆ ಈ
ನೀವೇ
ಮಾಡಿದ್ರಲ್ಲ,
ಮಾತಿನ ಚಕಮಕಿ ನಡೆದಿದ್ದು ಯಾವ ಕಾರಣಕ್ಕೆ
ನೋಡಿದ್ರಲ್ಲ, ನೀವೇ ನೋಡಿದ್ರಲ್ಲ, ಎದುರಿಗೆ ಕೇಳಿದಲ್ಲ, ಇಂಡೈರೆಕ್ಟ್ ಆಗಿ ಕೇಳಿಲ್ಲ, ನಾನು ಡೈರೆಕ್ಟ್ ಆಗಿ ಕೇಳಿದ್ದೀನಲ್ಲ.
ನೀವು ಹೇಳಿ, ನಿಮ್ಮ ಬಾಯಲ್ಲಿ ಹೇಳಿ. ಅದಕ್ಕೇನ್ ಬಂತು ಉತ್ತರ? ಅದು
ಉತ್ತರ ಅದೇ ಉತ್ತರ ಹೇಳಿದ್ದು. ಆ ತ ನಾನು ಪ್ರೂವ್ ಮಾಡ್ತೀನಿ, ನಾನು ಮುಖದಮೆ ಹಾಕ್ಲಿ, ಮುಖದಮ್ಮೆ ಮುಖದಮ್ಮೆ ಹಾಕಿದ ಮತ್ತೆ ನಾವು ಕೊಡೋದು ಇಲ್ಲ. ಅವರು ಪ್ರಾಮಾಣಿಕ ಒಪ್ಕೊಳ್ಳಿಲ್ಲ, ತಗೊಳ್ಳಿಲ್ಲ ತಾನೆ.
ಸರಿ, ಈಗ ಇವತ್ತಿನ ಚರ್ಚೆ ವಿಚಾರ ಅದಿರ್ಲಿಲ್ವಲ್ಲ?
ಇವತ್ತಿನ ಚರ್ಚೆನ ವಿಚಾರ ಇವತ್ತು ಆಯೋಗ ಮಾತಾಡಿದ್ರೆ, ಇವತ್ತಿನ ನಮ್ಮ ಪಂಚಾಯತಿ ಅನುದಾನ ಮತ್ತು ಜಿಲ್ಲಾ ಪಂಚಾಯತಿ ಅನುದಾನಗಳಲ್ಲಿ ಪ್ರೋಟೋಕಾಲ್ ಅಂತ ಮಾಡ್ತಾರೆ. ಎಮ್ ಎಲ್ ಎ ಹಣದಲ್ಲಿ ಅವ್ರದ್ದು ಇಲಾಖೆಗೆ ಸಂಬಂಧಪಟ್ಟಂತ ಪ್ರೋಟೋಕಾಲ್ ತಗೊಳಲ್ಲ. ಉದಾಹರಣೆಗೆ ನೀವು ಕಣ್ಮುಂದೆ ಕಾಣ್ತದೆ ಬಸ್ ಸ್ಟ್ಯಾಂಡ್ಗಳು ಸೇಮ್ ಫೋಟೋ ಇಲ್ಲ, ನಮ್ಮ ಆ ಸಮ ಆ ಕ್ಷೇತ್ರದ ಜನಪ್ರತಿನಿಧಿಗಳದ್ದು ಫೋಟೋ ಎಲ್ಲ ಹೆಸರಿಲ್ಲ. ಅವರು ಪಾಡ್ಗೆ ಅವರು ಒಂದು ಲಕ್ಷದ ಮೂವತ್ತು ಸಾವಿರ ರೂಪಾಯಿ ಖರ್ಚು ಮಾಡ್ಕೊಂಡು ನಮ್ಮ ಪ್ರೋಟೋಕಾಲ್ ಅಂತಾರೆ. ನಮ್ಮ ಜಿಲ್ಲಾ ಪಂಚಾಯತ್ ಬಂದಿರೋಂಥ ನಾವು ಓವರ್ ಟ್ಯಾಂಕ್ಗಳಿಗೆ ಪ್ರೋಟೋಕಾಲ್ ಅಂತಾರೆ. ಇದು ಎಷ್ಟು ಮಾತ್ರ ನ್ಯಾಯ? ಅದನ್ನ ನಾವು ಅಧಿಕಾರಿಗಳನ್ನ ಕೇಳಿದ್ವಿ. ಅಧಿಕಾರಿಗಳನ್ನ ಅವ್ರ ಮುಷ್ಟಿಯಲ್ಲಿ ಮಾಡ್ಕೊಂಡು ಎಮ್ ಎಲ್ ಎ ಅಂದ್ಬಿಟ್ಟು ಅವ್ರ ಮುಷ್ಟಿಯಲ್ಲಿ ಮಾಡ್ಕೊಂಡು ಅವ್ರ ಕೈಯಲ್ಲಿ ಕೆಲಸ ಮಾಡ್ಕೊತಾ ಇದ್ದಾರೆ. ನಮ್ಮ ಮಾತು ಯಾವ ಅಧಿಕಾರಿಗಳು ಕೇಳ್ತಾ ಇಲ್ಲ.
ಸಭೆಯಲ್ಲಿ ಏಕವಚನದಲ್ಲಿ ಮಾತಾಡಿದ್ರಲ್ಲ, ಏನಿಗೆ ಅದಕ್ಕೇನಂತಾರೆ?
ಅವರು ಮಾತಾಡಿದ್ರು, ನಾವು ಮಾತಾಡಿದ್ವಿ. ಒಬ್ರೇನು ಮಾತಾಡಿಲ್ಲಲ್ಲ, ಅವರು ಮಾತಾಡಿದ್ರಲ್ಲ. ಅವ್ರಿಗೂ ಒಂದೇ ಓಟ್ ಹಾಕಿರೋದು, ನನಗೂ ಒಂದೇ ಓಟ್ ಹಾಕಿರೋದು. ಅವ್ರಿಗೇನು ಡಬಲ್ ಓಟ್ ಹಾಕಿ ನಾನು ಸಿಂಗಲ್ ಓಟ್ ಹಾಕಿಲ್ಲಲ್ಲ. ಅವರು ಸದಸ್ಯರು, ನಾವು ಸದಸ್ಯರು. ನಮ್ಮ ಕಷ್ಟಗಳು ಕೇಳ್ಕೊಂಡಕ್ಕೆ ಬಂದ್ರೆ ಅವ್ರ ಅಧ್ಯಕ್ಷ ಕುತ್ಕೊಂಡು ಕೇಳ ಕೂಲಾಗಿ ಕೇಳಿಸ್ಕೊಬೇಕು ನಮ್ಮ ಸಮಸ್ಯೆಗಳನ್ನಂತ. ಅವರೇ ಸದಸ್ಯಕ್ಕಿಂತ ಹೆಚ್ಚಾಗಿ ಅವರೇ ವಿರೋಧ ಪಕ್ಷದ ಇಟ್ಕೊಂಡ್ರೆ ನಾವು ವಿರೋಧ ಪಕ್ಷ ಇದ್ದೀರಿ. ವಿರೋಧ ಪಕ್ಷ ಕೇಳೋದು ಕರ್ತವ್ಯ ನಮ್ದು, ನಾವು ಕೇಳ್ತೀರಿ, ಅವ್ರು ಕೇಳಿಸ್ಕೊಬೇಕು ಅದನ್ನ. ಅದ್ ಬಿಟ್ಬಿಟ್ಟು ವಿರೋಧ ಪಕ್ಷ ಅವರೇ ಮಾತಾಡೋದು ನಾವೇ ಮಾಡ್ಬೇಕು?
ಸರ್, ಕೆಲಸಗಳೆಲ್ಲ ಕುಂಠಿತ ಆಗ್ತಿದೆ ಅಂತ.
ಜನ ಜನಸಾಮಾನ್ಯಕ್ಕೆ ತೊಂದರೆ ಆಗ್ಬಾರ್ದು.
ಅದೇ ರೀತಿ ಯಾವ್ದು ಮುಂದುವರೆದ್ರೆ ಏನ್ ಮಾಡೋದು?
ಮುಂದೆ ನೆಕ್ಸ್ಟ್ ಮುಂದಿನ ಸಭೆಗಳಲ್ಲಿ ಮಾತಾಡ್ತೀರಿ, ನಾವು ಕ್ರಮ ತಗೊಂತೀರಿ ನಾವು.
ಆಪಾದನೆ ಕೂಡ ಮಾಡಿದ್ದೇನೆ. ಯಾಕಂದ್ರೆ ಅಲ್ಲಿ ಎಲ್ಲ ನಡೀತಕ್ಕಂಥ ವಿಚಾರದಲ್ಲಿ, ಸಭೆಯಲ್ಲಿ ನಡೀತಕ್ಕಂಥ ಒಂದು ಸಂದರ್ಭದಲ್ಲಿ ಆಪಾದನೆ ಕೂಡ ಒಂದು ಮಾಡಿದೆ. ನಾನು ಅಧಿಕಾರಿಗಳ ಹತ್ರ ದುಡ್ಡು ತಗೊಂಡಿದ್ದೀನಿ ಅಂತ ಆಪಾದನೆ ಮಾಡಿದೆ. ಯಾವುದೋ ಒಂದು ಇದಕ್ಕೆ ಅಂತ ಹೇಳ್ಬಿಟ್ಟು, ಸಮಾವೇಶಕ್ಕೆ ಅಂತ ಹೇಳ್ಬಿಟ್ಟು ಇದು ಮಾಡ್ಕೊಂಡು ನಾನು ಅದನ್ನ ದುಡ್ಡು ತಗೊಂಡಿದ್ದೀನಿ ಅಂತ ಬಿಟ್ಟು ಅಲ್ಲಿ ಹೇಳ್ದೆ.
ಈಗ ಬಲಿಜ ಸಮಾವೇಶಕ್ಕೆ ಶಿಕ್ಷಣ ಇಲಾಖೆಯಿಂದ ಹದಿನೆಂಟು ಲಕ್ಷ ತಗೊಂಡಿದ್ದಾರೆ ಅಂತ.
ನಾನು ಹೇಳಿದೆ, ನಾನು ನಿನ್ನ ಮೇಲೆ ಕೇಸ್ ಈಗಲೇ ಹಾಕ್ತೀನಿ ಅಂತ. ಅಲ್ಲೇ ಸ್ಪಾ ನಾನು ಅಧಿಕಾರಿಗಳ ಮುಂದೆನೇ ಹೇಳಿದ್ದೀನಿ, ಮಾಧ್ಯಮ ಮಿತ್ರರು ನೋಡಿದ್ದೀರ ಏನಂತ, ಇವತ್ತೇ ನಿನ್ನ ಮೇಲೆ ಮಾನನಷ್ಟ ಮೊಕದ್ದಮೆ ಕೇಸ್ ಹಾಕ್ತೀನಿ, ನೀನು ಪ್ರೂವ್ ಮಾಡಬೇಕು, ಇಲ್ಲ ಅಂದರೆ ನಿನ್ನ ನೋಡೋಣ ಅದೇನು ಇದಾಗುತ್ತೋ ನೀನು ಪ್ರೂವ್ ಮಾಡು ಅಂತ ಹೇಳ್ಬಿಟ್ಟು ನಾನು ಅಲ್ಲೇ ಅದೇ ಸಂದರ್ಭದಲ್ಲಿ ಅವ್ರಿಗೆ ಹೇಳಿದ್ದೀನಿ.
ಲೈಟ್ ಬೀಳ್ತಾ ಇದೆಯೇನೋ? ಲೈಟ್ ಇಲ್ಲ.
ಅಲ್ಲಿಗೂ ಸಹ ಮಾಧ್ಯಮ ಮಿತ್ರರಿಗೆ ಮಿಸ್ಗೈಡ್ ಮಾಡಿದ್ದಾನೆ. ಮತ್ತೆ ಆಚೆ ಬಂದು ಕೆಲವ್ರ ಹತ್ರ ಇಷ್ಟು ಇಷ್ಟೆಲ್ಲ ಮಾಡಿದ್ದಾನೆ ಅಂತ ಹೇಳ್ತಾ ಇದ್ದಾರಲ್ವಾ, ಅವ್ರಿಗೇನಾದರೂ ಜಿಲ್ಲಾ ಪಂಚಾಯತಿ ಸದಸ್ಯರು ಒಂದು ಅಭಿವೃದ್ಧಿ ಕಡೆ ಗಮನ ಕೊಡಬೇಕು ಅನ್ನೋದೇನ ಇದ್ದು, ಏನು ಕ ಈಗೇನು ನಾವು ಜಿಲ್ಲೆಯಾದ್ಯಂತ ನಾನು ಓಡಾಡಿ ಎಲ್ಲ ಇಲಾಖೆನ ಸರಿಗಟ್ಕೊಂಡು ಎಲ್ಲ ಅಧಿಕಾರಿಗಳಿಗೂ ಒಂದು ಕೆಲಸ ಮಾಡಬೇಕು, ಸಾರ್ವಜನಿಕರಿಗೆ ಒಳ್ಳೇದಾಗಬೇಕು ಅಂತ ಓಡಾಡ್ತಾ ಇದ್ದೆ. ತಮ್ಮ ಮಾಧ್ಯಮ ಮಿತ್ರರಿಗೆಲ್ಲ ಗೊತ್ತಿದೆ, ಹಾಸ್ಪಿಟ್ಲ್ ಆಗಲಿ, ಶಾಲೆ ಆಗಲಿ, ಪಂಚಾಯತಿಗಳಾಗಲಿ. ಕ್ಷೇತ್ರದಲ್ಲಿ ನನ್ನ ಜಿಲ್ಲಾ ಪಂಚಾಯತಿ ವ್ಯಾಪ್ತಿಯ ಬರ್ತಕ್ಕಂಥ ಒಂದು ಕ್ಷೇತ್ರದಲ್ಲಿ ಒಂದು ಜಿಲ್ಲಾ ಪಂಚಾಯತಿಯ ಒಂದು ಅನುದಾನ ಆಗಲಿ ಮತ್ತು ಪಂಚಾಯತಿಯಿಂದ ಯಾವ ರೀತಿ ಅಭಿವೃದ್ಧಿ ಮಾಡಬೇಕು ಅಂತ ಒಂದು ಜಿಲ್ಲಾ ಪಂಚಾಯತಿ ಸದಸ್ಯರುಗಳು ಮತ್ತು ಪಂಚಾಯತಿ ಅಧ್ಯಕ್ಷರುಗಳು, ಪಂಚಾಯತಿ ಮತ್ತು ಅಧಿಕಾರಿಗಳು ಸಹ ಅಲ್ಲಿ ಸಭೆಗೆ ಭಾಗವಹಿಸಿದ್ರು. ಅದರ ಜೊತೆಯಲ್ಲಿ ನಮ್ಮ ಜಿಲ್ಲೆಯ ಎಲ್ಲ ನಮ್ಮ ಇಲಾಖೆಗೆ ಬರ್ತಕ್ಕಂಥ ಮೂವತ್ತು ಇಲಾಖೆ ಅಧಿಕಾರಿಗಳು ಬಂದಿದ್ದರು. ಸಂಬಂಧಪಟ್ಟ ತಾಲೂಕು ಅಧಿಕಾರಿಗಳು, ಜಿಲ್ಲಾ ಪಂಚಾಯತ್ ಜಿಲ್ಲಾ ಅಧಿಕಾರಿಗಳು ಎಲ್ಲರೂ ಸೇರಿ ಇವತ್ತಿನ ಒಂದು ಸಭೆಯಲ್ಲಿ ತಾಲೂಕು ಪಂಚಾಯತಿ ಅಧ್ಯಕ್ಷರು, ಸ ಉಪಾಧ್ಯಕ್ಷರು ಮತ್ತು ನಮ್ಮ ಗ್ರಾಮ ನಮ್ಮ ಜಿಲ್ಲಾ ಪಂಚಾಯತಿ ಉಪಾಧ್ಯಕ್ಷರು ಎಲ್ಲ ಸೇರಿ ಒಂದು ಸಭೆಯನ್ನು ಮಾಡಿದ್ವಿ. ಈಗಾಗಲೇ ನಾವು ಜಿಲ್ಲೆಯಾದ್ಯಂತ ಏನು ನಾವು ಜಿಲ್ಲಾ ಪಂಚಾಯತಿಯಲ್ಲೂ ಕುತ್ಕೊಂಡು ಕೆಲಸ ಮಾಡಿದ್ರೆ ಈ ಜನರಿಗೆ ಇದು ಮಾಹಿತಿ ಗೊತ್ತಾಗಲ್ಲ, ಮತ್ತು ಪಂಚಾಯತಿಗೂ ಜಿಲ್ಲಾ ಪಂಚಾಯತಿಗೂ ಒಂದು ಲಿಂಕು ಒಂದು ತಪ್ಪೋ ಒಂದು ಮಟ್ಟದಲ್ಲಿತ್ತು. ಒಂದು ಅಲ್ಲಿ ಸ ಜೋಡಣೆ ಮಾಡಿಕೊಂಡು ಕೆಲಸ ಮಾಡಬೇಕು ಅಂತ ಈಗಾಗಲೇ ತಾಲೂಕುವಾರು ಮೂರು ತಾಲೂಕಲ್ಲಿ ಈಗಾಗಲೇ ಮಾಡಿದ್ದೆ. ಇವತ್ತು ನಾಲ್ಕನೇ ತಾಲೂಕು ಮಾಡಿದ್ವಿ. ಆ ಮೂರು ತಾಲೂಕಲ್ಲಿ ಆನೇಕಲ್ ತಾಲೂಕು ಇರ್ಬೋದು, ಬೆಂಗಳೂರು ಸೌತ್ ಇರಬೇಕು ಮತ್ತು ಯಲಹಂಕ ಕ್ಷೇತ್ರ ಇರ್ಬೋದು, ಇದೆಲ್ಲವೂ ಉತ್ತರ ಕ್ಷೇತ್ರದಲ್ಲಿ ಒಳ್ಳೆಯ ಒಂದು ವಾತಾವರಣ ಸೃಷ್ಟಿಯಾಯಿತು. ಮತ್ತು ಅಲ್ಲಿ ಸಭೆಯಲ್ಲಿ ಅನೇಕ ಒಂದು ಇಲಾಖೆಗಳ ಚರ್ಚೆ ಆಯಿತು. ಪ್ರತಿಯೊಬ್ಬ ಚುನಾಯಿತ ಪ್ರತಿನಿಧಿಗೂ ಒಂದು ಒಳ್ಳೆಯ ರೀತಿಯಲ್ಲಿ ಒಂದು ಅಭಿವೃದ್ಧಿ ಕಡೆ ಗಮನ ಹರಿಸೋಕ್ಕೆ ಒಂದು ಸಭೆಗಳನ್ನು ಮಾಡಿಕೊಂಡು ಯಶಸ್ವಿಯಾಗಿ ಮಾಡ್ಕೊಂಡು ಬಂದ್ವಿ. ಈಗ ಇವತ್ತಿನ ದಿನ ನಮ್ಮ ಏನು ಮಹದೇವಪುರ ಒಂದು ಕ್ಷೇತ್ರದಲ್ಲಿ ಒಂದು ಸಭೆಯನ್ನು ಕರೆದಿದ್ವಿ. ಆವಲಹಳ್ಳಿ ಒಂದು ಪಂಚಾಯತಿ ಸಭಾಂಗಣದಲ್ಲಿ ಈ ಒಂದು ಸಭೆಯನ್ನು ಕರೆದಿದ್ವಿ. ತುಂಬ ಅತ್ಯುತ್ತಮವಾಗಿ ನಡೀತಾ ಇತ್ತು. ಇಲ್ಲಿ ಮೊದಲಿಂದ ನಾನು ಜಿಲ್ಲಾ ಪಂಚಾಯತಿ ಅಧ್ಯಕ್ಷನಾಗಿಂದ ಈ ಹದಿನೈದು ಅಧ್ಯಕ್ಷನಾದಾಗಿಂದ ಸಹ ಒಂದು ಖ್ಯಾತೆ ಇದೆ. ಯಾಕೆಂದರೆ ನಮ್ಮ ಜಿಲ್ಲಾ ಪಂಚಾಯತಿ ಅಧ್ಯಕ್ಷನಾಗಕ್ಕೆ ನಾವು ಬೇರೆ ಪಕ್ಷದಿಂದ ಆಗಿದ್ದೀವಿ ಅಂತ ಕಾಂಗ್ರೆಸ್ನ ಒಬ್ಬ ಜಿಲ್ಲಾ ಪಂಚಾಯತಿ ಸದಸ್ಯ ಕೆಂಪರಾಜು ಅನ್ನೋರು ಅನೇಕ ಬಾರಿ ಸುಮ್ಮನೆ ಏನಾದರೂ ಒಂದು ಕಿರಿಕಿರಿ ಮಾಡಬೇಕು, ನಾವು ಅಭಿವೃದ್ಧಿ ಮಾಡ್ತಾ ಇರೋದನ್ನ ಸಹಿಸ್ತಾ ಇಲ್ಲ. ಈಗಾಗಲೇ ಅವ್ರ ಪಂಚಾಯತಿಲಿ ಹೋಗಿದ್ದೆ ನಾನು ಒಂದ್ಸಲಿ, ಅಲ್ಲಿ ದೂರುಗಳು ಬಂದಿತ್ತು, ಅನೇಕ ಒಂದು ಹಗರಣಗಳು ಕೂಡ ಬಂದಿತ್ತು. ಆ ಪಂಚಾಯತಿಗೆ ಹೋಗಿದ್ದೆ, ಹತ್ತು ಕೋಟಿ ಸೋರ್ಸ್ ಇದೆ ಆ ಪಂಚಾಯತಿಯಲ್ಲಿ. ತಮ್ಮ ಮಾಧ್ಯಮ ಮಿತ್ರರಿಗೂ ಕೆಲವೆಲ್ಲ ಗೊತ್ತಿದೆ ಆ ವಿಚಾರ. ಹತ್ತು ಕೋಟಿ ಸೋರ್ಸಲ್ಲಿ ಅನೇಕ ಅವ್ಯವಹಾರ ಮಾಡಿ ಲೂಟಿ ಹೊಡೆದಿದ್ದಾರೆ. ಅದನ್ನ ಒಂದು ಬಯಲುಗಳ ರೀತಿಯಲ್ಲಿ ನಾನು ಈಗಾಗಲೇ ಅದನ್ನ ಸೀಸ್ ಮಾಡಿಕೊಂಡು ಎಲ್ಲ ಅದನ್ನ ದಾಖಲಾತಿಗಳು ತರಿಸ್ಕೊತಾ ಇದ್ದೀನಿ. ಆ ಒಂದು ನಿಟ್ಟಿನಲ್ಲಿ ಈ ಒಂದು ಸಭೆಯಲ್ಲಿ ಸುಮ್ಮನೆ ಏಕ ಅವರು ಏಕವಚ ಏಕವಚನದಲ್ಲಿ ಎಲ್ಲ ಅಧಿಕಾರಿಗಳನ್ನು ಅವ್ರ ಮನೆಯಲ್ಲಿ ಏನೋ ಕಸ ಗುಡಿಸ್ದಂಗೆ ಒಂದು ಬಿಹೇವ್ ಮಾಡ್ತಾ ಇದ್ರು. ತಮ್ಮೆಲ್ಲ ಮಾಧ್ಯಮ ಮಿತ್ರರೆಲ್ಲ ಶೂಟ್ ಮಾಡಿದ್ರೆ, ಅದು ಎಲ್ಲ ಮಾಹಿತಿ ತಗೊಂಡಿದ್ರೆ, ಎಲ್ಲ ವಿಡಿಯೋ ಮಾಡ್ಕೊಂಡಿದ್ರ ನೀವು ಏನು ಅಲ್ಲಿ ನಡೀತು ಅಂತ ಕೂಡ. ಸಭೆಯಲ್ಲಿ ಪ್ರತಿಯೊಬ್ಬ ಅಧಿಕಾರಿಯನ್ನು ಅಧಿಕಾರಿ ವ್ಯಾಪ್ತಿಯಲ್ಲಿ ಮಾತ್ರ ನಾವು ಮಾತಾಡ್ಬೇಕು, ಯಾರನ್ನೇ ಆದರೂ. ನಾನು ಅಧ್ಯಕ್ಷನಾದರೂ ಸಹ ಪ್ರತಿಯೊಬ್ಬರಿಗೂ ಏನು ಗೌರವ ಕೊಡಬೇಕು ಅದೇ ರೀತಿಯಲ್ಲಿ ಗೌರವ ಕೊಟ್ಕೊಂಡು ನಾವು ಕೆಲಸ ಮಾಡಿಸ್ಕೋಬೇಕು. ಅದು ಬಿಟ್ಟು ನೀನು ಎಷ್ಟು ದಿನ ಆಯ್ತು ಬಂದು, ನೀನು ನನ್ನ ಮನೆಗೆ ಬಂದಿಲ್ಲ, ನನ್ನ ನೋಡಿದ್ಯಾ ನೀನು, ಏಕವಚನದಲ್ಲಿ ಮಾತಾಡ್ಕೊಂಡು ಪಾಪ ಹೆಣ್ಮಕ್ಳೆಲ್ಲ ಅಧಿಕಾರಿಗಳು ಬಂದಿದ್ರು, ಅವ್ರನ್ನೆಲ್ಲ ಏಕವಚನದಲ್ಲೆಲ್ಲ ಮಾತಾಡ್ತಾ ಇದ್ರು. ನಾನು ಅವ್ರನ್ನ ಕ್ವಶನ್ ಕೇಳಿದೆ. ನನ್ನ ಇದು ಮಾಡಿದಾಗ ನಾನು ಕೇಳಿದೆ, ನೋಡ್ರಿ ನಿಮ್ಮ ವ್ಯಾಪ್ತಿಗೆ ಏನು ಕೇಳಬೇಕು ಕ್ವಶನ್ ಅದು ಕೇಳ್ರಿ, ಸಿಕ್ಕಾಪಟ್ಟೆ ಅಧಿಕಾರಿಗಳ ಮೇಲೆಲ್ಲ ನೀವು ಮಾತಾಡಬಾರ್ದು ಅಂತ ಬಿಟ್ಟು ನಾನು ಅಲ್ಲಿ ಮಾತಾಡಿದೆ. ಆ ಮಾತಾಡ್ತಕ್ಕಂಥ ಸಭೆ ಸಂದರ್ಭದಲ್ಲಿ ನನ್ನ ಮೇಲೆ ಅವರು ಏಕವಚನದಲ್ಲಿ ಮಾತಾಡ್ಕೊಂಡು ಒಂದು ಅಧ್ಯಕ್ಷ ನೀನು ಸುಮ್ಮನೆ ಕುತ್ಕೋಬೇಕು ಅಂತ ಏಕವಚನದಲ್ಲಿ ಮಾತಾಡ್ದ. ಆ ಮಾತಾಡಿದ್ದು ಬಿಟ್ಟು.